BBTV ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಕಲಾಮಂದಿರದಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಇವರು ಆಯೋಜಿಸಿದ್ದ ಬಸವ ಸಂಸ್ಕೃತಿ ಅಭಿಯಾನ ಮತ್ತು ಬೃಹತ್ ಸಮಾವೇಶವು ಸಂವಾದ ವಚನ ಸಂವಾದ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಲು ಮುಂದಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಇರುವ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಬಸವ ಅನುಯಾಯಿಗಳು ಮತ್ತು ಬಸವ ಸಂಸ್ಕೃತಿ ಅಭಿಯಾನದ ಮುಖ್ಯಸ್ಥರು, ಪದಾಧಿಕಾರಿಗಳು, ಕಾರ್ಯಕ್ರಮ ಆಯೋಜಕರು ಈ ಸಮಾವೇಶದಲ್ಲಿ ಭಾಗಿಯಾಗಿ ಸಮಾವೇಶ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸಮಾವೇಶದ ಅಧ್ಯಕ್ಷತೆ ವಹಿಸಿದ್ದ ಬಾಲ್ಕಿ ಮಠದ ಡಾಕ್ಟರ್ ಬಸವಲಿಂಗ ಪಟ್ಟದ ದೇವರು ಸ್ವಾಮೀಜಿ ಅವರು ಮಾತನಾಡಿ ಮಾಹಿತಿ ನೀಡಿದ್ದು ಹೀಗಿದೆ. ಬಸವ ಸಂಸ್ಕೃತಿ ಅಭಿಯಾನದ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತು ಮಂಡ್ಯದಲ್ಲಿ ನಡೆದಂತಹ ಕಾರ್ಯಕ್ರಮದ ವಿವರದ ಬಗ್ಗೆ ಹೇಳಿದ್ದು ಹೀಗಿದೆ.
ಬಂಧುಗಳೇ, ಇವತ್ತ ಮಂಡ್ಯದಲ್ಲಿ ಬಹಳ ಯಶಸ್ವಿಯಾಗಿ ನಮ್ಮ ಈ ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿ ಆಯ್ತಂತ ಹೇಳಲಿಕ್ಕೆ ಬಹಳ ಖುಷಿ ಆಗ್ತದೆ. ಮೊದಲನೇದು, ಮಕ್ಕಳು ವಚನ ಸಂವಾದವನ್ನು ಮಾಡಿದ್ದು ನಮ್ಗೆಲ್ಲಕ್ಕಿಂತ ಹೆಚ್ಚು ಖುಷಿ ಕೊಟ್ಟಿತು. ಅವ್ರು ಕೇಳುವ ಪ್ರಶ್ನೆಗಳು, ಅವ್ರು ಕೇಳುವ ಆ, ವೈಚಾರಿಕ ಪ್ರಶ್ನೆಗಳು ಬಹಳ ಮ್, ಸರಿಯಾಗಿತ್ತು. ಅಂಥ ಇದಕ್ಕೆಲ್ಲ ಸಮಸ್ಯೆಗಳಿಗೆ ಉತ್ತರ ಯಾವುದು ಅಂದ್ರೆ ವಚನಗಳನ್ನ ಓದೋದ್ರಿಂದ ನಮ್ಗೆಲ್ಲಾ ಸಮಸ್ಯೆಗಳಿಗೂ ಆ ವಚನಗಳಲ್ಲಿ ಪರಿಹಾರ ಸಿಗ್ತದೆ ಅನ್ನುವಂಥ ಮಾತನ್ನ ನಾವು ತಿಳ್ಕೋಬೇಕು. ವಚನ ಅದು ಸುಮ್ಮನೆ ನಮಗೆ ದಕ್ಕಿದ್ದಲ್ಲ. ಹನ್ನೆರಡನೇ ಶತಮಾನದಲ್ಲಿ ಅನೇಕರು ಅದಕ್ಕೆ ಪ್ರಾಣ ಕೊಟ್ಟಾರೆ, ಪ್ರಾಣ ಕೊಟ್ಟಾರೆ. ಹರಳಯ್ಯ ಮಧುವರಸರಿಗೆ ಎಡೆ ಹುಟ್ಟಿ ಶಿಕ್ಷೆ ಆಯಿತು. ಆ ಕಲ್ಯಾಣದಲ್ಲಿ ಅನೇಕ ಶರಣರ ಹತ್ಯೆ ಆಯಿತು. ಉಳ್ವಿವರೆಗೆ ದಾರಿಯುದ್ದಕ್ಕೂ ಅನೇಕ ಶರಣರು ಆ ಸೈನಿಕರ ತುತ್ತಿಗೆ ಬಲಿಯಾದರು. ಅಂತಹ ತ್ಯಾಗ ಬಲಿದಾನದ ಮೇಲೆ ನಿಂತಿರುವಂಥದ್ದು ವಚನ ಸಾಹಿತ್ಯ. ವಚನ ಸಾಹಿತ್ಯ ಅದು ಹೆಣ್ಣಿಗಾಗಿ, ಮಣ್ಣಿಗಾಗಿ, ಹೊನ್ನಿಗಾಗಿ ಬಂದದ್ದಲ್ಲ, ಅದು ಸಮಾನತೆಗಾಗಿ. ಈ ಈ ಪ್ರ ಈ ಪ್ರಜಾಪ್ರಭುತ್ವವನ್ನ ಸಮಾನತೆಯನ್ನ, ಮಾನವ ಮಾನವರಲ್ಲಿ ಭೇದ ಭಾವ ಮಾಡದೆ ನಾವೆಲ್ಲರೂ ಸಮಾನತೆಯಿಂದ ಬಾಳ್ಬೇಕು, ಬದುಕಬೇಕು ಅನ್ನುವಂಥದ್ದೇ ವಚನ ಸಾಹಿತ್ಯ. ಅಂತ ವಚನ ಸಾಹಿತ್ಯವನ್ನ ನಾವು ಹೆಚ್ಚೆಚ್ಚು ಪ್ರತಿನಿತ್ಯ ಒಂದೆರಡು ವಚನಗಳನ್ನ ಅವಲೋಕನ ಮಾಡಿದ್ರೆ ಆ ನಮ್ಮ ಜೀವನ ಯಶಸ್ವಿ ಅಂತ ಸಾಗ್ತದ. ಈ ಮಕ್ಕಳಿಗೆ ಒಂದು ಮಾತು ಹೇಳ್ತೀನಿ, ಹೆಂಗೆ ಈ ಪೋಲಿಯೋ ಡ್ರಾಪ್ಸ್ ಹಾಕ್ತಾರೆ, ಪೋಲಿಯೋ ಡ್ರಾಪ್ಸ್ ಹಾಕ್ರೆ ಆಯುಷ್ಯದ್ಯಂತ ಅಂಗವಿಕಲತೆ ಬರಂಗಿಲ್ಲ. ಅದೇ ರೀತಿಯಾಗಿ ಯಾರು ಒಂದೆರಡು ವಚನಗಳನ್ನ ನಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೊತೀವಲ್ಲ, ಅವರಿಗೂ ಯಾವುದೇ ರೀತಿಯಾಗಿ ಮಾನಸಿಕ ಆಗಂಗಿಲ್ಲ, ಅವ್ರಿಗೆ ಆತ್ಮಬಲ ಮನೋಬಲ ಹೆಚ್ಚಾಗ್ತದ ಅನ್ನೋ ಮಾತನ್ನ ತಾವೆಲ್ಲರೂ ತಿಳ್ಕೊಂಡ್ರೆ ಸಾಕು. ಅಂತ ಶಕ್ತಿ, ಅಂತ ತಾಕತ್ತು ವಚನಗಳಲ್ಲದ. ಬಸವಣ್ಣನವರು ಆ ವಚನಗಳನ್ನು ನಮಗೆ ನೀಡಿದ್ದಾರೆ. ಅದನ್ನ ಮಂಡ್ಯದ ಜನರು ಬಹಳ ಉತ್ಪೂರ್ವಕವಾಗಿ ಸ್ವಾಗತಿಸಿದರು. ವಿಶೇಷವಾಗಿ ನಮ್ಮ ರಾಮಕೃಷ್ಣ ಗೌಡ ಗೌಡ್ರವರು ನಮಗೂ ಬಹಳ ಆತ್ಮೀಯರು. ನಮ್ಮ ಮಠಕ್ಕೆ ಬಂದಿದ್ರು, ಸುಮಾರು ಎಂಟತ್ತು ವರ್ಷ ಕೆಳಗಡೆ ಬಂದಿದ್ರು. ಅವರು ಬಂದು ನಮ್ಮ ನಮ್ಮ ಇನ್ಸ್ಟಿಟ್ಯೂಟ್ ಸಂಸ್ಥೆ ಎಲ್ಲ ನೋಡಿ, ಮಠ ನೋಡಿ ಬಹಳ ಸಂತೋಷ ಪಟ್ಟವರು. ಅಂತ ಇವತ್ತ ಈ ಎಲ್ಲ ಕಾರ್ಯಕ್ರಮಕ್ಕೆ ಒಂದು ಚೇತನ ಶಕ್ತಿ ಆ, ಅಂದ್ರೆ ನಮ್ಮ ರಾಮಕೃಷ್ಣ ಆ, ಗೌಡ್ರು ಅಂತ ಹೇಳಿಕ್ಕೆ ಬಹಳ ಆನಂದ ಆಗ್ತದೆ. ಯಾಕಂದ್ರೆ ಇದು ಬಸವಣ್ಣನ ಸೇವೆ. ಬಸವಣ್ಣ ಎಲ್ಲರಿಗೂ ಬೇಕು, ಯಾರಿಗೂ ಬೇಡ? ದ ಈ ಹೆಂಗ two plus two is equal to four, ಇದು ಎಲ್ಲ ಕಡೆ ಫೋರೇ ಇತ್ತು. ಹಂಗ ವಚನ ಸ ವಚನಗಳು, ಬಸವಣ್ಣವ್ರ ಸಿದ್ಧಾಂತಗಳು, ಸಂದೇಶಗಳು, ಅವರು ಇವರು ಅನ್ನೋ ಭೇದ ಭಾವ ಇಲ್ಲ. ಆ ಭೇದ ಭಾವ ಹೋಗಲಾಡಿಸ್ಲಿಕ್ಕೆ ಬಸವಣ್ಣವರು ಬಂದ್ರು. ನಾ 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 ಅಂಬದು ಕಳಿಸಿಲ್ಲ. ಎಲ್ಲವೂ ನಿಂದೇಪ್ಪ, ಎಲ್ಲವೂ ನೀ ನೀ ಅನ್ನೋದನ್ನ ಬಸವಣ್ಣವರು ಕಳಿಸಿದ್ರು. ಇವನ್ ಯಾರು, ಇವನ್ ಯಾರು, ಇವನ್ ಯಾರು ಅಂತ ಹೇಳಿಲ್ಲ. ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಬಸವಣ್ಣವರು ಹೇಳಿದ್ರು. ಅಂತ ಬಸವಣ್ಣವರ ಸಿದ್ಧಾಂತವನ್ನ, ತತ್ವವನ್ನ ಮಂಡ್ಯದಲ್ಲಿ ತಾವೆಲ್ಲ ಹೃತ್ಪೂರ್ವಕ ಸ್ವಾಗತ ಮಾಡಿದ್ರಿ. ಒಳ್ಳೆ ರೀತಿಯಿಂದ ಮೆರವಣಿಗೆಯನ್ನ ಸ್ವಾಗತ ಮಾಡಿದ್ರಿ. ಆ ನಂತರ ವಚನ ಸಂವಾದ ಚೆನ್ನಾಗಿ ಕಾರ್ಯಕ್ರಮ ಆಯಿತು. ಒಳ್ಳೆ ರೀತಿಯಿಂದ ಇಲ್ಲಿ ಇಲ್ಲಿನ ನಗರಸಭೆಯ ಕಮಿಷನರ್ ಅವರು ಬಂದು ಆ ಉದ್ಘಾಟನೆಯನ್ನ ಮಾಡಿದ್ರು. ಮತ್ತು ಇದಕ್ಕೆಲ್ಲ ಒಂದು ಶಕ್ತಿಯಾಗಿ ಆಧಾರ ಸ್ತಂಭವಾಗಿ ನಿಂತವರು ನಮ್ಮ ರಾಮಕೃಷ್ಣ ಗೌಡ್ರವರಿಗೆ ಮತ್ತೊಮ್ಮೆ ನಮ್ಮೆಲ್ಲಾ ಮಠಾಧಿಪತಿಗಳ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಅನ್ನುವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಇಲ್ಲಿನ ಸ್ಥಾನಿಕವಾಗಿರುವಂತಹ ಪೂಜ್ಯರು ಎಲ್ಲರೂ ಬಂದಿದ್ದಾರೆ, ಅವ್ರ ಪಾದಕ್ಕೂ ನಾನು ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಮತ್ತೊಮ್ಮೆ ಎಲ್ಲರಿಗೂ ಇದು ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಸೇವೆ ಸಲ್ಲಿಸಿದಂತ ಎಲ್ಲರಿಗೂ ನಾನು ಹೃತ್ಪೂರ್ವ ಅವರಿಗೆಲ್ಲರಿಗೂ ಪ್ರತ್ಯಕ್ಷ ಅಪ್ರತ್ಯಕ್ಷವಾಗಿ ಇದಕ್ಕೆ ದುಡಿದಂತಹ ಸೇವೆ ಸಲ್ಲಿಸಿರುವಂತ ಎಲ್ಲರಿಗೂ ಗುರು ಬಸವಣ್ಣನವರ ಅಖಂಡ ಆಶೀರ್ವಾದ ಅವರ ಮೇಲೆ ಸದಾ ಇರಲಂತ ಹಾರೈಸಿ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.